ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಹಸುವಿನ ಶೆಡ್ಡನ್ನು ಧ್ವಂಸ ಮಾಡಿದ್ದು, ಈ ಒಂದು ಸಂದರ್ಭದಲ್ಲಿ ಶೆಡ್ನಲ್ಲಿದ್ದ ಹಸು ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಗೊಲ್ಲಪೇಟೆ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ನ್ಯೂಸ್ ಫೈವ್ಗೆ ಸ್ವಾಗತ. ಗೊಲ್ಲಪೇಟೆ ಗ್ರಾಮದ ಎಸ್ ಜಾವೀದ್ ದರ್ವೇಸ್ ಅನ್ನೋರಿಗೆ ಸೇರಿದ ಹಸು ಇದೀಗ ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ದು, ಮಾಲೀಕರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ವೈಯಕ್ತಿಕ ದ್ವೇಷದ ಹಿನ್ನೆಲೆ ಗ್ರಾಮದ ಕೆಲವರು ಕೃತ್ಯ ಎಸಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದ್ದು, ರಾಜಕೀಯ ಪ್ರಭಾವವನ್ನು ಬಳಸಿಕೊಂಡು ಕುಟುಂಬಕ್ಕೆ ಹಿಂಸೆಯನ್ನ ಕೊಡ್ತಿದ್ದಾರಂತೆ. ಇನ್ನು ಗ್ರಾಮದ ಕೆಲವರಿಂದ ಮುಸ್ಲಿಂ ಕುಟುಂಬಕ್ಕೆ ಕಿರುಕುಳ ಹಿನ್ನೆಲೆಯಲ್ಲಿ ನ್ಯಾಯಕ್ಕಾಗಿ ನೊಂದ ಕುಟುಂಬಸ್ಥರು ಮನವಿಯನ್ನು ಮಾಡ್ತಾ ಇದ್ದು, ತಮಗೆ ಸೂಕ್ತ ನ್ಯಾಯ ದೊರಕಿಸಿಕೊಡದಿದ್ದಲ್ಲಿ ಸಾಮೂಹಿಕವಾಗಿ ವಿಷ ಕುಡಿಯೋದಾಗಿ ಇದೀಗ ಕುಟುಂಬಸ್ಥರು ಎಚ್ಚರಿಕೆಯನ್ನ ಕೊಟ್ಟಿದ್ದು, ಹಸು ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ದು, ಇದೀಗ ಹಸುವಿನ ಉಳಿವಿಗಾಗಿ ಕುಟುಂಬಸ್ಥರು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸದ್ಯ ಈ ಕುಟುಂಬಕ್ಕೆ ಸೂಕ್ತ ನ್ಯಾಯ ದೊರಕುತ್ತಾ ಕಾದ್ ನೋಡಬೇಕಿದೆ. Vimala Deepak, Newsee five, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಮಾಸ್ತಿ ಹೋಬಳಿಯಾಗ ನಮ್ಮ ಗೊಲ್ಪಟ್ಟು ಊರು ನಮ್ಮದು. ಇಲ್ಲಿ ಒಂದು ಇದು ಕಂಬಿ ವಿಚಾರದಲ್ಲಿ ಬಂದು ಜಗಳ ಇತ್ತು ಅಣ್ಣ ತಮ್ಮಳಿಗೆ. ನಮ್ಮ ತಾತ ಇರುವಾಗ ಎಂಬತ್ತು ವರ್ಷ ಒಳಗಡೆ ಗುಡ್ಸಿಲಿ ಇದ್ದಿದ್ದು, ಅವಾಗ ಪೇಪರ್ ಸುತ್ತೋಗ್ಬಿಡ್ತು. ಆಮೇಲೆ ನಮ್ಮ ನ್ಯಾಯ ಪಂಚಾಯತ್ ಅವರು ಬಂದ್ರ ಮೇಲೆ ಆ ಭಾಗ ಮಾಡ್ಕೊಂಡು ಕೊಟ್ಟರು. ಆಮೇಲೆ ನಾವು ವಿವೇಕ ಪತ್ರ ಅಣ್ಣ ತಮ್ಮಲ್ದು ಮೂರು ಜನ ಅದು ವಿವೇಕ ಪತ್ರ ಮಾಡಿದ್ದೀರಿ. ಶೇಖ್ ಪ್ಯಾರು ಸಾಬು, ಆಮೇಲೆ ಬಂದು ಶೇಖ್ ಶಫಿ, ಆಮೇಲೆ ಬಂದು ನಮ್ಮ ಅಪ್ಪ ಶೇಖ್ ಅಮೀರ್ ಜಾನು. ನಮ್ಮ ಬಾಗಿನಲ್ಲಿ ಬಂದಿರೋ ನಾವು ಮನೆ ಕಟ್ಟಿದ್ದೀರಿ ಒಂದು, ಅದು ಹನ್ನೆರಡು ಅಡಿ ದಾರಿ ಬಿಟ್ಕೊಂಡು ಬಿಟ್ಟಿದ್ದೀರಿ. ನ್ಯಾಯ ಪಂಚಾಯತ್ ಅವರು ಬಂದು ನೋಡಿ ಇದು ಸಿಗ್ನೇಚರ್ ಆಗಿ ಎಲ್ಲ ಬಂದು ಹನ್ನೆರಡು ಅಡಿಗೆ ದಾರಿ ಸಿಗ್ನೇಚರ್ ಆಗಿ ಎಲ್ಲ ಕೊಟ್ಟಿದ್ದಾರೆ. ಅಣ್ಣ ತಮ್ಮಳಿಗೆ ಭಾಗ್ಯ ಮಾಡಿ ಕೊಟ್ಟಿದ್ದಾರೆ. ಅದು ಕಂಬೆ ವಿಚಾರ ಬಂದಿರೋದಕ್ಕೆ ಇದು ಬಂದು ಇಮ್ರಾನು ಮುಬಾರಕ್ ಅವರಪ್ಪ ಇಮ್ರಾನ್ ಏನ್ ಹೇಳ್ತಾರೆ, ನಮ್ಮ ಊರಾಗ ನಂಬರು ಇಮ್ರಾನ್ ಮುಬಾರಕ್ ಅಂತ ನಮ್ಮ ನಂಬರು, ನಮ್ಮ ಕಾಂಗ್ರೆಸ್ ಇದು ಐತೆ, ನಾವು ಏನಿರೋ ಮಾಡ್ತೀರಿ, ನಮ್ಮ ಕಾಂಗ್ರೆಸ್ ಪವರ್ ಐತೆ ನಮ್ಗೆ, ನಾವು ನಂಬರ್ ಆಗಿದ್ದೀರಿ. ಇದು ವಿವೇಕ ಪತ್ರ ಆದ್ರ ಮೇಲೆ ನಾವು ಪಿ ಡಿ ಆಫೀಸ್ ಹತ್ರ ಹೋಗಿದೆ, ನಾವು ನಾಟ್ ಕಚೇರಿಗೆ ಹೋಗಿದೆ, ಖಾತಾ ವಿವೇಕ ಪತ್ರ ಮಾಡ್ಕೊ ಇದು ಖಾತಾ ಮಾಡ್ಕೊಡಿ ಅಂತ, ಅಕ್ರಮ ಪಕ್ರಮ ಮಾಡ್ಕೊಡಿ ಅಂತ. ಅದು ಇಮ್ರಾನ್ ಅಲ್ಲಿ ಹೇಳಿದನ್ನ ಖಾತೆ ಮಾಡ್ಕೊಡಬಾರ್ದು, ಇದು ಜಮೀನು ಅವ್ರದ್ದಲ್ಲ ಅಂತ ಹೇಳ್ತಾ ಇದ್ದಾರೆ. ಎಂಬತ್ತು ವರ್ಷಗಳು ನಾವು ತಾತ ಇರುವಾಗ ಇದು ಆಗಿರೋದು. ಇದು ವಿಚಾರ ಇಟ್ಕೊಂಡು ನಮ್ಮ ಹಸುಗೆ ಬಂದು ನೋಡಿ, ಇಲ್ಲಿ ಬೆಳಿಗ್ಗೆ ಬಂದು ನಾ ಬೆಳಿಗ್ಗೆ ಬಂದು ನೋಡಿ ನಮ್ಮ ಅಪ್ಪ ನಮ್ಮ ಅಮ್ಮ ತಮ್ಮ ಅವರೆಲ್ಲ ಬಂದು ನೋಡಿದ್ದಾರೆ. ಇದೆಲ್ಲ ಗುಡ್ಸಿ ಎಲ್ಲ ಕಿತ್ತು ಹಸು ಎಲ್ಲ ಇದು ಇದು ಆಗ್ಬಿಡೈತೆ, ಒಂದು ಹಸು ಓಡೋಗ್ಬಿಡೈತೆ. ನಮ್ಗೆ ತುಂಬಾ ಇಷ್ಟವಾಗಿದೆ. ನಂಜೇಗೌಡ ಅವರೇ ನಮ್ಗೆ ನ್ಯಾಯ ಕೊಡಬೇಕು, ಸಿದ್ದರಾಮಯ್ಯ ಅವರು ನಮ್ಗೆ ನ್ಯಾಯ ಕೊಡಬೇಕು, ಮಿನಿಸ್ಟರ್ ಜಮೀರ್ ಅಹಮದ್ ಅವರು ನಮ್ಗೆ ನ್ಯಾಯ ಕೊಡಬೇಕು. ಇಲ್ಲ ಅಂದ್ರೆ ನಾವು ನ್ಯಾಯ ಆಗಿಲ್ಲ ಅಂದ್ರೆ ಇದು ವಿಷ ಕುಡ್ಬಿಟ್ಟು ನಾವೆಲ್ಲ ಸತ್ತೋಗ್ಬಿಡ್ತೀರಿ.
ಎಲ್ಲರಿಗೆ ನಾವು ಎಲ್ಲ ಬರ್ಬಿಟ್ಟು ಅವ್ರ ಮೇಲೆ ಎಲ್ಲ ಬರ್ಬಿಟ್ಟು ನಾವು ಸತ್ತೋಗ್ಬಿಡ್ತೀರಿ. ಇದು ವಿಷ ನಾವು ಕುಡ್ತೀರಿ, ಕುಡ್ಬಿಡ್ತೀರಿ ನಾವು. ನೀವು ಬಂದು ನಮ್ಗೆ ನ್ಯಾಯ ಮಾಡಿಲ್ಲ ಅಂದ್ರೆ, ನ್ಯಾಯ ಕಟ್ಸಿಲ್ಲ ಅಂದ್ರೆ ನಾವು ಸತ್ತೋಗ್ಬಿಡ್ತೀರಿ. ಇಮ್ರಾನ್ ಏನ್ ಹೇಳ್ತಾನೆ, ಅವನ ಹತ್ರ ಎಷ್ಟು ದುಡ್ಡು ಐತೆ ನೋಡೋಣ, ನಾನು ಎಲ್ಲ ಇದು ಮಾಡ್ತೀನಿ. ಸ್ಟೇಷನ್ ಆಗ ಬಾಬು ಸಾಹೇಬ್ರು ಇದ್ದಾರೆ, ಸ್ಟೇಷನ್ ಆಗ ಮುಂದೆ ಹೇಳ್ತಾ ಇದ್ದಾನೆ ಎಲ್ಲ ನಾನೇ ಮಾಡ್ತಾ ಇರೋದು, ನಿನ್ನ ಕೈಗ ಏನಾಗ್ತೀಯ ಮಾಡೋ ಅಂತ ಇಮ್ರಾನ್ ಹೇಳ್ತಾ ಇದ್ದಾನೆ. ಶೌಕತ್ ಅಣ್ಣ ಮೇಲೆ ಸುಮ್ ಸುಮ್ನೆ ಹೇಳಿದ್ದಾನೆ, ಮೂವತ್ ಸಾವಿರ ಶೌಕತ್ ತಗೊಂಡ್ ಬಿಟ್ಟಿದ್ದಾನೆ ಖಾತೆ ಮಾಡ್ಕೊಡಕ್ಕೆ ಅಂತ ಸುಮ್ ಸುಮ್ನೆ ಊರೆಲ್ಲ ಹೇಳ್ಕೊಂಡು ಇಮ್ರಾನ್ ಹೋಗ್ತಾ ಇದ್ದಾನೆ. ನಮಗ್ ಶೌಕತನ್ನ ಕಡ್ಸು ನನ್ಗೆ ಕೇಳಿದ್ದಾರೆ, ಈ ತರ ಮಾಡಿ ನೀನ್ ಹೇಳಿದ್ಯಾ ಅಂತ ಅಲ್ಲಪ್ಪ ಅಂತ ನಾನು ಶೌಕತನ ಬಂದು ನನ್ ಕೇಳಿದ್ರು. ನಾನು ಕೇಳ್ದ ಮೇಲೆ ಶೌಕತನ ಇಲ್ಲಣ್ಣ ಈ ತರ ಸುಳ್ಳು ಹೇಳ್ತಾರೆ, ನಾ ಈ ತರ ನಾನು ಕೆಲಸ ಮಾಡಿಲ್ಲ ಅಂದ್ರೆ ಅದು ರೆಕಾರ್ಡಿಂಗ್ ನಾನು ಮಾಡಿದ್ದೀನಿ. ನಮ್ಗೆ ಏನ ಹೆಚ್ಚು ಕಮ್ಮಿ ಆದ್ರೆ ಅವರೇ ಜವಾಬ್ದಾರಿ. ನಾವು ಏನ ಇದು ಆಗಿದ್ರೆ ನಾವು ವಿಷ ಕೊಡ್ತೀರಿ. ಇಮ್ರಾನ್ ಏನ್ ಹೇಳ್ತಾರೆ, ನಿನ್ಗೆ ಜಮೀನು ಮಾಡಕ್ಕೆ ನಾನು ಕೊಡಲ್ಲ, ನಾನು ಪಂಚಾಯತ್ಗೆ ಸೇರ್ಕೊಂಡ್ ಬಿಟ್ಟಿದ್ದೀನಿ. ಅವರು ಬೋರ್ ಹಾಕಿದ್ದಾರೆ, ಪುದೀನ ಹಾಕಿದ್ದಾರೆ, ಬಂದು ಅವ್ರಿಗೆ ಯಾರನ್ನ ಕೇಳಿದಾರ? ಪಿ ಡಿ ಅವರು ನಮ್ಗೆ ಲೆಟರ್ ಕಳ್ಸಿದ್ದಾರೆ, ಇದು ಜಮೀನ್ ಹೆಂಗೆ ನಿಮ್ಮ ಮನೆ ಕಟ್ಟಿದ್ಯಾ ಅಂತ ಪಿ ಡಿ ಅವ್ರು ನಮ್ಗೆ ಕಳ್ಸಿದ್ದಾರೆ. ಅವರು ಬೋರ್ ಹಾಕಿದ್ದಾರೆ, ಪುದೀನ ಹಾಕಿ ಇದು ಮಾಡ್ತಾ ಇದ್ದಾರೆ. ಅವ್ರು ಬಂದು ಪಿ ಡಿ ಕೇಳಿದಾನ? ಪಿ ಡಿ ಸಾಹೇಬರು ಬಂದು ಇದು ಗಿರಾಮ್ ಟನ್ನ ಸರ್ವೆನ ಅದನ್ನು ಚೆಕ್ ಮಾಡಿದ್ದಾರೆ, ಬಂದು ಇದು ಗಿರಾಮ್ ಟನ್ನಾನೇ ಇದು ಅಂತ ಪಿ ಡಿ ಸಾಹೇಬ್ರು ಹೇಳಿದ್ರು. ನೀವು ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಸರ್ ನಮ್ಗೆ ಗೊತ್ತಿಲ್ಲ. ಅವಾಗ ನಮ್ಮ ತಾತ ಇರೋವಾಗ ಇದು ಮಾಡಿರೋದು, ಅವಾಗ ನಮ್ಮ ತಾತ ನಮ್ಮಪ್ಪ ಇರಾಗ ತಿನ್ನಕ್ಕೆ ಗತಿ ಇದ್ದಿಲ್ಲ ನಮ್ಗೆ. ಇವಾಗ ಏನ್ ನಮ್ಗೆ ದೇವ್ರು ಸ್ವಲ್ಪ ಹೆಚ್ಚು ಸ್ವಲ್ಪ ಇದು ಮಾಡಿದಾನೆ. ಇವಾಗ ಇದು ಮನೆ ಸ್ವಲ್ಪ ಕಟ್ಕೊಂಡು ಅಣ್ಣ ತಮ್ಮಲ್ಲಿ ಖಾತೆ ಮಾಡ್ಕೋಣ ಅಂತ ನಾವು ಪಿ ಡಿ ಸಾಹೇಬ್ರ ಹತ್ರ ಹೋಗಿದ್ರು. ನಾವು ಮುಬಾರಕ್ ಹತ್ರ ಇದು ವಿವೇಕ ಪತ್ರ, ಅದು ಒರಿಜಿನಲ್ ಪೇಪರ್ ಅವ್ರ ಹತ್ರ ಮುಬಾರಕ್ ಹತ್ರ ಐತೆ, ಅದು ಸೆಕ್ರೆಟರಿ ಹತ್ರ ಹೋಗಿದ್ರು. ಆಮೇಲೆ ಪಂಚಾಯತ್ ಅವರು ಬಂದ್ರು, ಅಗಲ ಆದ್ ಮಾತ್ರ ಮೇಲೆ ಆಮೇಲೆ ಸೆಕ್ರೆಟರಿ ಸಾಹೇಬ್ರು ಬಂದು ನಮ್ಗೆ ಅಗಲ ಮಾಡ್ಕೊಟ್ರು, ಪಾಯ ಶೀಟ್ ಬರ್ತದೆ, ಎಷ್ಟು ಅಡಿ ಬರ್ತದ ಅಂತ ಅವ್ರು ಬಂದು ನಮ್ಗೆ ಅಲ್ಕ ಮಾಡ್ಕೊಟ್ರು. ಆಮೇಲೆ ನಾನು ಪಿ ಡಿ ಹತ್ರ ಮಾತಾಡ್ತೀನಿ ಅಂತ ಸಾಹೇಬ್ರು ಸೆಕ್ರೆಟರಿ ಸಾಹೇಬ್ರು ಹೇಳಿದ್ರು ಸರ್ ನಮ್ಗೆ. ಇಲ್ಲಿ ಬಂದಿದ್ರು ಅವರು, ಅಗಲ ಅವರು ಮಾಡ್ಕೊಟ್ಟಿದ್ದು. ಅವಾಗ ಮುಬಾರಕ್ ಇತ್ತು, ಎಲ್ಲ ಇತ್ತು. ಕಂಬೆ ಹಾಕೋವಾಗ ಇಲ್ಯಾಜು ಇನಾಯತು ಬಂದು ನಿಂತ್ಕೊಂಡ್ ಆಗಿದ್ರು ಅಲ್ಲಿ. ಫಸ್ಟ್ ಏನ್ ಹೇಳಿದ್ರು ಇನಾಯತ್, ನಾನು ಕಂಬೆ ಶಾಂಕ್ಷನ್ ಮಾಡಿದೇನಪ್ಪ, ಕಂಬೆ ಹಾಕ್ತೇನೆ ಅಂತ ಹೇಳಿದ್ರೆ ಇನಾಯತ್ ಏನ್ ಹೇಳಿದ್ರು, ಸೆಂಟ್ರಾಗ ಹಾಕೊಂಡು ಹೋಗಂತ ಹೇಳ್ದೆ. ನಾನು ಅದಕ್ಕೆ ಹೇಳಿದ್ರೆ ಸೆಂಟ್ರಾಗ ಬೇಡಪ್ಪ, ನಿನ್ಗೆ ನಾಳೆ ತೊಂದರೆ ಆಗ್ತದೆ, ನೀನು ಮನೆ ಕೊಟ್ಟೆ ಅದೊಂದು ಸೈಡಿಗೆ ಹಾಕೋಣ ಅಂತ ನಾನು ಸೈಡಿಗೆ ಹಾಕೊಂಡ್ ಬಂದೆ. ಆಮೇಲೆ ಅವರು ಬಂದು ನಿಲ್ಸಿ ಇದು ಹಾಕಿರೋದು. ಇದು ಕಂಬ ಇಲ್ಲಿ ಮೂರಡಿ ಹನ್ನೆರಡು ದಾರಿ ಬಿಟ್ಟಿದ್ದೀರಿ ನಾವು. ಅವ್ನ್ ಕೇಳಿರಿಗೆ ನಾವು ಬಿಟ್ಟು ಅದಕ್ಕೆ ಅವ್ರು ಬರ್ಕೊಟ್ಟಿಲ್ಲ. ಅವನ ಈ ಕಂಬೆ ತೆಗಿಬೇಕಂದ್ರೆ ಇದು ತೆಗಿಬೇಕು ಅಂತ ನಮ್ ಮೇಲೆ ತುಂಬಾ ಇದು ಮಾಡ್ತಾ ಇರೋದು ಸರ್. ಟೋಟಲ್ ಐದು ಹಸು ಇದ್ದಿದ್ದು ಇಲ್ಲಿ ಕಟ್ಟಿದ್ದು, ಐದು ಐದು ಹಸು ಕಟ್ಟಿರೋದು ಇಲ್ಲಿ. ಅದರಲ್ಲಿ ಹಗ್ಗ ಕೊಯ್ಕೊಂಡು ಹೋಗ್ಬಿಟ್ಟಿದೆ. ಒಂದ್ ನಾಲ್ಕೈದು ಹಸು ನೋಡಿ ಅಲ್ಲಿ ಮೇವ ತಿಂದೈತೆ, ಅಲ್ಲಿ ಕಿತ್ಕೊಂಡು ಹೋಗಿರೋದು. ಒಂದ್ ಹಸು ಹೋಗ್ಬಿಡೈತೆ.
ಇನ್ನು ಸಿಕ್ಕಿಲ್ಲ.
ಮೂವತ್ತೆಂಟು ಸಾವಿರ ತಗೊಂಡ್ ಬಂದಿರೋ ಅದೂನು ಅದು ಬಜಾರಾಗ ತಗೊಂಬ, ಅದ್ರ ಬೇಕಾದ ಬಜಾರಾಗ ನಾಲ್ಕು ಜನ ಕರ್ಸ್ತೀರಿ ನಾವು, ಎಲ್ಲಿ ತಗೊಂಡ್ ಬಂದ ಅಂತ.
ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೀವಿ.
ಒಂದ್ ಹಸು ಹೋಗ್ಬಿಡೈತೆ, ಒಂದ್ ಹಸು ಪ್ರಾಣ ಹೋಗ್ತಾ ಇದೆ. ಏನ ಹೆಚ್ಚು ಕಮ್ಮಿ ಅವರೇ ಜವಾಬ್ದಾರಿ. ನಾವು ಏನ್ ನ್ಯಾಯ ಚಿಕ್ಕಿಲ್ಲ ಅಂದ್ರೆ ನಾವು ಪ್ರಾಣ ಇದು ಕುಡ್ಬಿಟ್ಟು ಸತ್ತೋಗ್ಬಿಡ್ತೀನಿ.
ಬಂದಿರೋದು ಅಣ್ಣ ತಮ್ಮ ಸಮಸ್ಯೆ ಬಂದಿರೋದು. ಇದು ಬಂದು ಮನೆ ಒಂದ್ ತಿಂಗಳಿಂದ ಒಂದ್ ಇಪ್ಪತ್ತು ದಿನದಿಂದ ಜಗಳ ಬರ್ತಾ ಇದೆ. ಇದು ಬಂದು ಈ ಪ್ರಾಣಿ ಏನ್ ಮಾಡುತ್ತೆ ಸರ್, ನೀವೇ ಹೇಳಿ. ಈ ಪ ಈ ಪ್ರಾಣಿಗೆ ಮೂಗಿದ್ಯಾ, ಏನಾದ್ರೂ ಇದೆಯಾ ಹೇಳಕ್ಕೆ? ನಾವಾದ್ರೂ ನಮ್ಗೆ ಹೊಟ್ಟೆ ನೋವು ಅಂದ್ರೆ ನಾವು ಹೇಳ್ಬೋದು. ಇವ್ರು ಏನ್ ಮಾಡುತ್ತೆ ಪಾಪ ನೋಡಿ, ಯಾವ ತರ ನೋಡಿ.
ಈ ತರ ತಳ್ಳಿರೋದು.
ಬಂದು ತಳ್ಳಿರೋದು.
ಬೆಳಗ್ಗೆ ಐದ್ ಗಂಟೆಯಿಂದ ನಾವು ಹುಡುಕ್ತಾ ಇರೋದು ಹಸುಗಳಿಗೆ. ಕೆರೆ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಎಷ್ಟು ಗಂಡಸರು ಇದ್ರು ಎಲ್ಲ ಹೋಗಿ ಹುಡ್ಕೊಂಡ್ ಬಂದ್ ಇನ್ನ ಒಂದ್ ಹಸು ಸಿಕ್ಕಿಲ್ಲ ನಮ್ಗೆ. ಈ ತರ ಮಾಡಿದ್ರೆ ಈ ಪಾಪ ಪ್ರಾಣಿ ಏನ್ ಮಾಡತ್ತೆ?
ಈಗ
ಇಲ್ಲ, ಪ್ರಾಣ ಹೋಗ್ತಾ ಇದೆ, ನೀವೇ
ಪ್ರಾಣ ಹೋಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ,
ಈಗ ಏನ್
ನೋಡ್ತಾ ಇದ್ದೀರಿ.
ಮೀಡಿಯಾ ಇದು ಮಾಡ್ತಾ ಇದ್ದೀರಾ.
ಮಾಡಿದೆ ಹಸುಗೆ? ಏನ ಮಾಡ್ಬಿಟ್ಟಿದ್ದಾರೆ?
ಅದು ಅದು ಏನ್ ಮಾಡಿದ್ ನಮ್ಗೆ
ಹಸು
ಮರ ತಳ್ಳಿ
ಗೊತ್ತಿಲ್ಲ ಸರ್.
ಈ ಪ್ರಾಣಿ ಏನಾದ್ರೂ ಹೋಗಿ ಅಲ್ಲಿ ಅವ್ರಿಗೆ ಏನಾದ್ರೂ ಮಾಡಿದ್ರ ನಾವು ಮಾಡಿ ನಾವ್ ನಮ್ಗೆ ನಮ್ಮ ಮೇಲೆ ಬರ್ಬೇಕು.
ಹಗ್ಗ.
ಈ ಪ್ರಾಣಿ ಏನ್ ಮಾಡತ್ತೆ? ನಾವಿದೀವಿ, ಜನ ಇದೀವಿ, ಹೇಳೋಣ, ಮಾತಾಡ್ಕೊಳ್ಳೋಣ. ಇದು ಏನ್ ಮಾಡತ್ತೆ ಸರ್? ತುಂಬಾ ಅಂದ್ರೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ನಮ್ಗೆ.